ನಮಸ್ಕಾರ, ONSPOT News ಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ಜಾರಕಿಹೊಳಿ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ರೆ ನೂರು ಪರ್ಸೆಂಟ್ ಸಿಎಂ ಆಗುತ್ತಾರೆ ಎಂದು ಮಾಜಿ ಸಚಿವ ರಾಜುಗೌಡ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಕೊಡೆಕಲ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಎಚ್ ಡಿ ಕುಮಾರಸ್ವಾಮಿಗೆ ಜಾರಕಿಹೊಳಿ ಭೇಟಿಯಾದ ಬಗ್ಗೆ ರಾಜುಗೌಡ ಪ್ರತಿಕ್ರಿಯೆ, ಅವರು ಸುಮ ಸುಮ್ಮನೆ ಭೇಟಿಯಾಗಲ್ಲ, ಸುಮ್ಮನೆ ಕುಮಾರಣ್ಣ ಭೇಟಿ ಮಾಡುವ ಪ್ರಶ್ನೆವಿಲ್ಲ, ಏನೋ ಪ್ಲ್ಯಾನ್ ಇಟ್ಟು ಭೇಟಿಯಾಗಿದ್ದಾರೆ. ಜಾರಕಿಹೊಳಿ ಪ್ಲ್ಯಾನ್ ಹೇಳಲ್ಲ, ಅವರು ಕೆಲಸ ಸಕ್ಸಸ್ ಆದ ಮೇಲೆ ಹೇಳುತ್ತಾರೆ. ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಪ್ಲ್ಯಾನ್ ಮಾಡಿ ಮಗಳನ್ನು ಗೆಲ್ಲಿಸಿಕೊಂಡು ಬಂದರು, ಹೀಗೆ ಪ್ಲ್ಯಾನ್ ಹಾಕಿ ಸಕ್ಸಸ್ ಆಗುತ್ತಾರೆ ಎಂದು ಹೇಳಿದರು. ಕಾಂಗ್ರೆಸ್ ಸರ್ಕಾರ ತನ್ನ ತಾನೇ ಬೀಳುತ್ತದೆ, ನಮ್ಮ ಪಕ್ಷದವರು ಕಿತ್ತಾಡಲಾರದೆ ಹುಚ್ಚುಚ್ಚು ಎರಡು ತಿಂಗಳು ಸ್ಟೇಟ್ಮೆಂಟ್ ಕೊಡದಿದ್ದರೆ ಕಾಂಗ್ರೆಸ್ ಸರ್ಕಾರ ತಾನೇ ಬೀಳುತ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ವೈಮನಸ್ಸು ಇದೆ, ಶಾಸಕರ ಹಾಗೂ ಸಚಿವರ ನಡುವೆ ವೈಮನಸ್ಸು ಇದೆ ಎಂದರು.
ನೋಡ್ರಿ, ಸತೀಶ್ ಜಾರಕಿಹೊಳಿ ಭಾರಿ ಪ್ಲ್ಯಾನಿಂಗ್ ಮೇಲೆ ಹೋಗ್ತಾರೆ. ನಾನು ಆಗಲೂ ಹೇಳಿದೆ, ಸತೀಶ್ ಜಾರಕಿಹೊಳಿ ಅವರು ಸುಮ್ಮ ಸುಮ್ಮನೆ ಯಾರನ್ನೂ ಮೀಟ್ ಆಗಂಗಿಲ್ಲ. ಅವ್ರೇನೋ ಪ್ಲ್ಯಾನ್ ಇಟ್ಟರೆ ಅವ್ರು ಏನಂತ ಬಾಯಿ ಹೊಡೆದು ಹೇಳಂಗಿಲ್ಲ. ಆ ಕೆಲಸ ಸಕ್ಸಸ್ ಆದಮೇಲೆ ಹೇಳೋಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನೀವು ಬೈ ಎಲ್ ಎಲೆಕ್ಷನ್ನು ನೋಡ್ಬೋದು ತಾವು. ಬೆಳಗಾಂ ಎಲೆಕ್ಷನ್ನಾಗ ಯಾವ ಥರ ಆಯಿತು, ಆ ಥರ ಮಗಳನ್ನ ಯಾವ ಥರ ಗೆಲ್ಸ್ಕೊಂಬರ್ಬೇಕು ಗೆಲ್ಸ್ಕೊಂಬಂದರು. ಬೇರೆಯವ್ರ ಮಕ್ಕಳು ಯಾವ ಥರ ಸೋತ್ರು ಅನ್ನೋದು ನಿಮಗೆ ಗೊತ್ತದ. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಕ್ಕೆ ಹೋಗಂಗಿಲ್ಲ. ಬಟ್ ಸತೀಶ್ ಅಣ್ಣ ಏನಿದ್ರು ಭಾರಿ ಪ್ಲ್ಯಾನಿಂಗ್ ಶೋರ್ಡ್ ಪಾಲಿಟಿಷನು. ಅವ್ರೇನಾರ ಸಿ ಎಮ್ ಕುರ್ಚಿ ಮೇಲೆ ಕಣ್ಣಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಸುಮ್ಮ ಸುಮ್ಮನೆ ಭೇಟಿ ಆಗಂಗಿಲ್ಲ ರೀ. ಸುಮ್ಮ ಸುಮ್ಮನೆ ಕುಮಾರಣ್ಣಗೆ ಭೇಟಿ ಆಗಂಥ ಪ್ರಶ್ನೆನೇ ಇಲ್ಲ. ಸತೀಶ್ ಅಣ್ಣ ಏನೋ ಸತೀಶ್ ಅಣ್ಣ ಪ್ಲ್ಯಾನ್ ಇಟ್ಟೆ ಭೇಟಿ.
ಅಲ್ಲ ಸರ್, ಈ ಪ್ಲ್ಯಾನಿಂದ ಮತ್ತೊಂದು ಎಲೆಕ್ಷನ್ ಆಗ್ಬೋದು ಸರ್ ಹಂಗಂದ್ರೆ.
ಸರ್ ಈಗ ಇಷ್ಟು
ನಾವು ಸುಮ್ಮನಿದ್ರೆ ಎಲೆಕ್ಷನ್ ಆಗ್ತದೆ. ನಮ್ಮವರು ಒಂದು ತಿಂಗಳು ಸುಮ್ಮನಿದ್ರೆ ಮತ್ತೆ ಎಲೆಕ್ಷನ್.
ಸರ್ ಇಂಥ ನಡುವೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ
ನೋಡ್ರಿ, ನಮ್ಮ ಪಕ್ಷದವರು ಕಿತ್ತಾಡ್ಲಾರ್ದಂಗೆ ಎರಡು ತಿಂಗಳ ನಾವು ಯಾರು ಹುಚ್ಚುಚ್ಚು ಸ್ಟೇಟ್ಮೆಂಟ್ ಕೊಡ್ಲಾರ್ದಂಗೆ ಕುಂತ್ಬಿಟ್ರೆ ಕಾಂಗ್ರೆಸ್ ಸರ್ಕಾರ ತನ್ನ ತಾನೇ ಬಿದ್ದುಬಿಡ್ತದೆ. ಅವ್ರಿಗಿಂತ ನಾವೇ ಕಿತ್ತಾಡೋದ್ರಿಂದ ಅವರು ಸುಮ್ಮನೆ ಕುಂತಿದ್ದಾರೆ. ಅವ್ರ ಹತ್ರ ಇರೋಷ್ಟು ವೈಮನಸ್ಸು ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿರೋಂಥ ವೈಮನಸ್ಸು, ಶಾಸಕರ ಶಾಸಕರ ತಿಕ್ಕಾಟ, ಸಚಿವರು ಸಚಿವರ ತಿಕ್ಕಾಟ ಈಗ ಯಾವ ಥರ ಆಗಿಬಿಟ್ಟಿದೆ ಅಂತಂದ್ರೆ, ಯಾವ ಶಾಸಕರು ಯಾವ ಸಚಿವರು ಬೆಂಬಲ ಇರುತ್ತೋ ಅವರು ಒಬ್ಬ ಸಚಿವರ ವಿರುದ್ಧನೇ ಮಾ ನೀವು ಸ್ಟೇಟ್ಮೆಂಟ್ ಕೊಟ್ಟದ್ದು ಮೊನ್ನೆ ಅಸೆಂಬ್ಲಿಯಾಗ ನೋಡಿದ್ರಿ. ಹಿಂಗಾಗಿ ನಾವು ಸ್ವಲ್ಪ ಎರಡು ತಿಂಗಳ ನಾವು ಗುಂ ಸುಮ್ಮನೆ ಕುಂತೀವಿ ಅಂದ್ರೆ ಬಿ ಜೆ ಪಿಯವರು ಆಟೋಮೆಟಿಕ್ ಕಾಂಗ್ರೆಸ್ ಪಕ್ಷ ಬೀಳ್ತದೆ.
ಸರ್ ಈಗ ಇಷ್ಟೆಲ್ಲ ನಡಿ ಅವ್ರು ಸೀನಿಯರ್ ಲೀಡರ್ ನಾಯಕ
ನೋಡಿ ಸರ್, ಸಿದ್ದರಾಮಯ್ಯ ಸಾಹೇಬರು ಭಾರಿ ಡೈನಾಮಿಕ್ ಲೀಡ್ರು. ಅವ್ರು ಅಂತಿರ್ತಾರೆ, ಯಾಕಾರ ನನಗೆ ಈ ಪರಿಸ್ಥಿತಿ ಬಂತಪ್ಪ, ಇಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿ ಆಗೇನಿ. ನಾ ಎದುರಿನವ್ರು ಕೂಡ ಬಿ ಜೆ ಪಿಯವರು ಕೂಡ ಹೋರಾಟ ಮಾಡ್ಬೋದು, ಮೋದಿ ಸಾಹೇಬರು ಕೂಡ ಹೋರಾಟ ಮಾಡ್ಬೋದು. ಸೋ ಪಕ್ಷದವರೇ ಅವ್ರಿಗೆ ಬೆನ್ನಾಗ ನೂರು ಚಾಕು ಹಾಕಿದಾಗ ಪಾಪ ಅವ್ರು ಸಿದ್ದರಾಮಯ್ಯ ಸಾಹೇಬರು ಒಬ್ಬರು ಏನು ಮಾಡೋಕ್ಕೆ ಸಾಧ್ಯ ಅದು?
ಈಗ
ಎಲ್ಲರಿಗೂ ಅವ್ರ ಸೀಟಿನ ಮೇಲೆ ಕಣ್ಣಾದ. ಅವ್ರು ಯಾರಿಗಾರ ಕೊಡ್ಬೇಕಂದ್ರೂ ಒಬ್ಬರಲ್ಲ ಹತ್ತು ಮಂದಿ ಕಣ್ಣಾದ.
ಅಂದ್ರೆ ಅವ್ರಿಗೆ
ಹಂಗಾಗಿ ಪಾಪ ಅವರು ಮುಖ್ಯಮಂತ್ರಿ ಇದ್ರೂ ಒಂಥರ ಅಸಹಾಯಕರಾಗ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಸಾಹೇಬರು ಒಂಥರ ಅಭಿಮಾನಿ ಇಲ್ಲ. ಬಟ್ ಅವರು ಈಗ ನೋಡ್ತಿದ್ರೆ ಆ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅಸಹಾಯಕರಾಗಿದ್ದಾರೆ. ಮುಖ್ಯಮಂತ್ರಿ ಆ ಇದ್ರೂ ಅವರಿಗೆ ಆ ಹುಮ್ಮಸ್ಸಿಲ್ಲ ಕೆಲಸ ಮಾಡೋದು, ಕೆಲಸ ಮಾಡೋಕ್ಕೂ ಯಾರೂ ಬಿಡ್ತಿಲ್ಲ.
ಈಗ ಅವ್ರಿಗೂ ಗೊತ್ತಾದ್ರೆ, ಆ ಸಿದ್ದರಾಮಯ್ಯ ಸಾಹೇಬ್ರಿಗೂ ಗೊತ್ತಾಗ್ಯದ. ಅವರು ಈ ಪಾಲಿಟಿಕ್ಸಿಂದ ನನಗನ್ಸಿದ ಮಟ್ಟಿಗೆ ಬೆ- ಯಾವಾಗ ಹೊರಗೆ ಬಂದ್ವಿ ಅಂತ ಅನಿಸೋದು ಅನಿಸ್ತದೆ. ಯಾಕಂತಂದ್ರೆ ಅವ್ರು ಈ ಥರ ಪಾಲಿಟಿಕ್ಸ್ ಮಾಡಿದಾರಲ್ಲ, ಒಂದು ಥರ ಯಡಿಯೂರಪ್ಪ ಸಾಹೇಬ್ರಾಗಿರ್ಬೋದು, ದೇವೇಗೌಡ ಸಾಹೇಬ್ರಾಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು, ಇವರೆಲ್ಲ ತತ್ವ ಸಿದ್ಧಾಂತ ಮೇಲೆ ಮಾಡಿದ.
ತತ್ವ ಸಿದ್ಧಾಂತದ
ಈ ಆ ಟ್ಯಾಪು ಈ ಟ್ಯಾಪು ನಡುವೆ ಕೆಲವೊಂದು ಕಡೆ ಕೇಳಿ ಬಂದಿದೆ.
ಇದರಿಂದ ಬೇಸರ ಆಗಿರ್ಬೋದು.
ಅವ್ರ ಮಗಂದು ಏನೋ ಕೆಲವೊಂದು ಏನೋ ಟ್ಯಾಪ್ ಮಾಡ್ರ ಅಂತ ಕೇಳಿ ಬಂದೆ. ಆ ಥರ ಬ್ಲ್ಯಾಕ್ ಮೇಲಿಂದ ಅವರು ರೋಷತ್ತು ಬೇಜಾರಾಗಿ ಸ್ವಲ್ಪ ಯಾಕೋ ಸೈಲೆಂಟ್ ಆದ ಲೆಕ್ಕದಾಗ ಕಾಣ್ತದೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.